ನಮಸ್ಕಾರ ಸ್ನೇಹಿತರೆ, kannadiga channel Y ಟಿಗೆ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಸ್ವಾಗತ. ನಾನಿವತ್ತು ಬೆಳಗಾವಿ ಜಿಲ್ಲೆಯ D C C ಬ್ಯಾಂಕಿನ ಚುನಾವಣೆಯಲ್ಲಿ ಯಾರ್ಯಾರು ಆಯ್ಕೆ ಆಗಿ D C C ಬ್ಯಾಂಕಿನ ಆಡಳಿತದ ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನೋದಕ್ಕೆ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ನಿಜಕ್ಕೂ ಕೂಡ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಈ ಒಂದು D C C ಬ್ಯಾಂಕಿನ ಚುನಾವಣೆ ಹಿಂದೆಂದಿಗಿಂತಲೂ ಕೂಡ, ಅದರ ಹಿಂದೆ ನಮಗೇನು ಗೊತ್ತಿದ್ದಿಲ್ಲ ಈ ರೀತಿ ಚುನಾವಣೆಗಳು ಆಗ್ತವೆ D C C ಬ್ಯಾಂಕಿಗೆ ಅಂತಂತಂದರೆ ಅದರಲ್ಲಿ ಏನೋ ಒಂದು ಇಂಟ್ರೆಸ್ಟ್ ಇದೆ ಅನ್ನುವಂಥ ಭಾವನೆಗಳು ನಮಗೆ ಇತ್ತಿತ್ತಲಾಗಿ ಈಗಿನ ಚುನಾವಣೆಯ ಸಂದರ್ಭದಲ್ಲಿ ಆಗಲಿಕ್ಕೆ ಉಂಟಾಗ್ತಾ ಇವೆ. ಹಾಗಿರಬೇಕಾದ್ರೆ ಈ ಸಂದರ್ಭದಲ್ಲಿ ಈ ಸಲ ಬೆಳಗಾವಿಯ D C C ಬ್ಯಾಂಕಿಗೆ ಯಾರು ಚುನಾಯಿತರಾಗ್ತಾರೆ, ಅವರು ಯಾವ ಬೆಂಬಲಿತ ನಾಯಕರ ಮೂಲಕ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವಿವರಿಸಲಿಕ್ಕೆ ಬಯಸಿದ್ದೇನೆ. ಬೆಳಗಾವಿ ಜಿಲ್ಲೆ ಅಂದ್ರೇ ಕರ್ನಾಟಕ ರಾಜ್ಯದಲ್ಲಿ ಅತಿ ಒಂದು ದೊಡ್ಡದಾದಂಥ ಹಾಗೂ ಪ್ರಭಾವಿ ರಾಜಕಾರಣಿಗಳಿರ್ತಕ್ಕಂಥ ಒಂದು ಜಿಲ್ಲೆ. ಹೀಗಿರಬೇಕಾದ್ರೆ ಆ ಜಿಲ್ಲೆಯಲ್ಲಿ ಏನೇ ನಿರ್ಣಯ ತೆಗೆದುಕೊಳ್ಳಬೇಕಾದರೂ ಕೂಡ ಜಾರಕಿಹೊಳಿ ಕುಟುಂಬದ ನಿರ್ಣಯವೇ ಅಂತಿಮ ಅನ್ನುವಂಥ ಹಂತಕ್ಕೆ ಹೋಗಿರೋದು ಕೂಡ ಅಷ್ಟೇ ಸತ್ಯ. ಹೀಗಿರಬೇಕಾದ್ರೆ ಈ ಸಂದರ್ಭದಲ್ಲಿ ಜಾರಕಿಹೊಳಿಯವರ ನಿಲುವು ಏನು ಹಾಗೂ ಅವರ ವಿರೋಧಿ ಬಣಗಳಾಗಿರ್ತಕ್ಕಂಥ ವಿರೋಧಿ ಬಣ ಆಗಿರ್ತಕ್ಕಂಥ ಕತ್ತಿ ಕುಟುಂಬದ ನಿಲುವು ಏನು ಅನ್ನೋದು ಈಗಾಗಲೇ ಸ್ಪಷ್ಟ ಆಗಿದೆ. ಇವರಿಬ್ಬರು ಕೂಡ ಈ ಚುನಾವಣೆಯಲ್ಲಿ ವಿರುದ್ಧ ದಿಕ್ಕಿಗೆ ಚಲಿಸ್ತಾ ಇರೋದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಕೂಡ. ಹೀಗಿರುವಾಗ ಈ ಒಂದು ಸಂದರ್ಭದಲ್ಲಿ ಕತ್ ಕತ್ತಿಯವರ ನೇತೃತ್ವದ ಬಣ ಆಯ್ಕೆ ಆಗುತ್ತೋ ಅಥವಾ ಜಾರಕಿಹೊಳಿ ಸಹೋದರರ ನೇತೃತ್ವದ ಬಣ ಆಯ್ಕೆ ಆಗುತ್ತೋ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ವಿಶ್ಲೇಷಣೆ ಮಾಡಿದಾಗ, ಪ್ರಸ್ತುತ ಈಗಿನ ಸಂದರ್ಭದಲ್ಲಿ ಹೇಳಬೇಕಂತಂದರೆ ಜಾರಕಿಹೊಳಿ ಸಹೋದರರ ಬಣ ನಿಚ್ಚಳ ಬಹುಮತದತ್ತ ಮುನ್ನ ಮುನ್ನ ಮುನ್ನುಗ್ತಾ ಇದೆ ಅನ್ನುವಂಥ ಭಾವನೆಗಳು ಕೂಡ ಕಂಡು ಬರುತ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಈ ಚುನಾವಣೆಯಲ್ಲಿ ಕತ್ತಿಯವರಿಗೆ ಸ್ವಲ್ಪ ಹಿನ್ನಡೆ ಆಗಿದೆ ಏನೋ ಅನ್ನುವಂಥ ಭಾವನೆಗಳು ಕೂಡ ಜಿಲ್ಲೆಯಲ್ಲಿ ಉಂಟಾಗ್ತಾ ಇರೋದು ಕೂಡ ಅಷ್ಟೇ ಬೆಳವಣಿಗೆಯಲ್ಲಿ ನಾವು ಕಂಡುಕೊಳ್ಬೇಕಾಗಿರ್ತಕ್ಕಂಥ ವಿಷಯ. ಹೀಗಿರಬೇಕಾದ್ರೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಮತ್ತೊಬ್ಬ ಸಚಿವ ಆಗಿರ್ತಕ್ಕಂಥ ಲಕ್ಷ್ಮೀ ಜವಾಬ್ ಹೆಬ್ಬಾಳ್ಕರ್ ಅವರ ಒಂದು ಪಾತ್ರವೇನು ಅಂತ ನಾವು ನೋಡಿದಾಗ ಈ ಚುನಾವಣೆಯಲ್ಲಿ ಅವರು ಕೈ ಚೆಲ್ಲಿ ಸುಮ್ಮನೆ ಕುಳಿತುಕೊಂಡು ಬಿಟ್ಟಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ರಾಜಕೀಯ ವಲಯಗಳಲ್ಲಿ ಚರ್ಚಿತವಾಗ್ತಿರ್ತಕ್ಕಂಥದ್ದು ಹಾಗೂ ಸಂಚಲನವನ್ನೇ ಮೂಡಿಸಿರ್ತಕ್ಕಂಥ ಒಂದು ವಿಚಾರ. ಹೀಗಿರಬೇಕಾದ್ರೆ ಅವರ ಸಹೋದರ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿಯವರು ಖಾನಾಪುರ ವಿಧಾನ ಖಾನಾಪುರದಲ್ಲಿ ಅವರು ಸ್ಪರ್ಧೆ ಮಾಡಿದ್ದೇನೆ ಆಗಿತ್ತಂದರೆ ಅವರು ಈ ಸಲ ಗೆಲ್ತಿದ್ರು ಅನ್ನುವಂಥ ಭಾವನೆಗಳು ಕೂಡ ಜಿಲ್ಲೆಯಲ್ಲಿ ಮೂಡ್ತಾ ಇರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ಅವರು ಹಿಂದೆ ಸರಿದಿದ್ದಕ್ಕೆ ಏನಾದರೂ ಒಂದು ಕಾರಣ ಇರಲೇಬೇಕು ಅನ್ನೋದಕ್ಕೆ ಮುಖ್ಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಅವರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆ ಜನರಲ್ಲಿ ಕಾಡ್ತಾ ಇರೋದು ಕೂಡ ಸಾಧ್ಯತೆ ಇದೆ. ಹೀಗಿರಬೇಕಾದ್ರೆ ಏನೇ ಆಗಲಿ ಎಂತೇ ಆಗಲಿ ಈ ಚುನಾವಣೆ ಸುಸೂತ್ರವಾಗಿ ಶಾಂತ ರೀತಿಯಿಂದ ಆಯ್ಕೆ ಆಗೋ ಆಗಲಿ ಹಾಗೂ ಆಯ್ಕೆಯಾದಂಥ ಪ್ರತಿನಿಧಿಗಳು ಡಿ ಸಿ ಸಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸಲಿ ಅನ್ನುವಂಥ ಆಶಾಭಾವನೆಯನ್ನು kannadiga channel Y T ಹೊಂದಿರುತ್ತದೆ ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸುತ್ತಾ, ಈಗ ನಾನು ಬೆಳಗಾವಿ ಜಿಲ್ಲೆಯ ಈ ಒಂದು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯ ನಿರ್ಣಾಯಕ ಹಂತದಲ್ಲಿ ಹೇಳಬೇಕಂತಂದರೆ ಯಾರ್ಯಾರು ಆಯ್ಕೆ ಆಗ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಒಂದೊಂದಾಗಿ ಪ್ರಸ್ತಾಪ ಪಡಿಸ್ತಾ ಇದ್ದೇನೆ. ಹೀಗಿರುವಾಗ ಮೊದಲನೇದಾಗಿ ಖಾನಾಪುರ ಖಾನಾಪುರ ಕ್ಷೇತ್ರದಿಂದ ಈಗಾಗಲೇ ಸತಿ ಸತೀಶ್ ಜಾರಕಿಹೊಳಿ ಅವರ ಒಂದು ಪರಮಾಣು ಹೊರಡಿಸಿದರ ಹೊರಡಿಸಿದರ ಪ್ರಕಾರ ಚನ್ನರಾಜ್ ಹಟ್ಟಿಹೊಳಿಯವರು ತಮ್ಮ ನಾ ತಾವು ನಿಲ್ಲೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಚುನಾವಣಾ ಸ್ಪರ್ಧೆಯಿಂದಲೇ ಹಿಂದೆ ಸರಿದಿರ್ತಕ್ಕಂಥದ್ದು. ಹಾಗೂ ಹಾಲಿ ಶಾಸಕರು ಕೂಡ ಈ ಸಂದರ್ಭದಲ್ಲಿ ಅವರು ಕೂಡ ಏನು ಒಂದು ಈ ಚುನಾವಣೆಯ ಬಗ್ಗೆ ಚಕಾರ ಕೂಡ ಎತ್ತದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಅಲ್ಲಿ ಅರವಿಂದ್ ಪಾಟೀಲ್ರವರಿಗೆ ಸಹ ಹಾದಿ ಸುಗಮವಾಗಿದೆ. ಅವರು ಮತ್ತೊಮ್ಮೆ ಚುನಾವಣೆಯಲ್ಲಿ ಈ ಒಂದು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನುವಂಥ ಭಾವನೆಗಳು ಕೂಡ ಮೂಡಿರೋದು ಕೂಡ ಸತ್ಯ, ಅವರು ಆಗ್ತಾರೆ. ಆಮೇಲೆ ಇನ್ನು ಖಾನಾಪುರ ಆಯಿತು. ಇನ್ನು ಕಿತ್ತೂರು ಭಾಗದಿಂದ ಹಾಲಿ ಶಾಸಕರ ಪುತ್ರ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗಿದ್ದರೂ ಕೂಡ ಅಲ್ಲಿಯೂ ಕೂಡ ಸ್ವಲ್ಪ ಒಂದು ಪೈಪೋಟಿ ಇರೋದು ಕಂಡು ಬರ್ತಾ ಇದೆ. ಹಾಗಿರುವಾಗ ಇಲ್ಲಿ ಯಾರು ಆಯ್ಕೆ ಆಗ್ತಾರೆ ಅನ್ನೋದನ್ನು ಕಾಲವೇ ಉತ್ತರವನ್ನು ನೀಡಬೇಕಾಗಿರ್ತಕ್ಕಂಥ ವಿಷಯ. ಇನ್ನು ಬೈಲಹೊಂಗಲ್ ಬೈಲಹೊಂಗಲ್ ಮತದಾರ ಕ್ಷೇತ್ರದಿಂದ ಡಿ ಸಿ ಸಿ ಬ್ಯಾಂಕಿಗೆ ಆಯ್ಕೆಯಾಗುವಂಥ ಅಭ್ಯರ್ಥಿಗಳು ಯಾರಂತಂದರೆ ಮಹಾಂತೇಶ್ ದೊಡ್ಡಗೌಡರು ಮತ್ತು ಡಾಕ್ಟರ್ ವಿ ಐ ಪಾಟೀಲರು. ಇಬ್ಬರು ಕೂಡ ಒಳ್ಳೆಯ ವ್ಯಕ್ತಿಗಳು, ಇಬ್ಬರು ಕೂಡ ಸಂಭಾವಿತ ನಾಯಕರು. ಹಾಗಿರಬೇಕಾದ್ರೆ ಈ ಸಂದರ್ಭದಲ್ಲಿ ಅಲ್ಲಿ ಯಾರು ಆಯ್ಕೆ ಆಗ್ತಾರೆ ಇವರಿಬ್ಬರಲ್ಲಿ ಅಂತಂದಾಗ ಡಾಕ್ಟರ್ ವಿ ಐ ಪಾಟೀಲ್ರಿಗೆ ಕೇಲಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ ಕೋರೆಯವರ ಒಂದು ಕೃಪಾ ಆಶೀರ್ವಾದ ಇದೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗಿರೋದ್ರಿಂದ ಇಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ಇದ್ದರೂ ಕೂಡ ಈ ಒಂದು ಚುನಾವಣೆಯಲ್ಲಿ ವಿ ಐ ಪಾಟೀಲ್ರ ಆಯ್ಕೆ ಆಗ್ತಾರೋ ಅಥವಾ ಮಹಾಂತೇಶ್ ದೊಡ್ಡಗೌಡರು ಆಯ್ಕೆ ಆಗ್ತಾರೆ ಅನ್ನೋದನ್ನು ಹೇಳಲಿಕ್ಕೆ ಕಷ್ಟ. ಆದರೂ ಕೂಡ ಈಗಿನ ಸಂದರ್ಭದಲ್ಲಿ ಇಲ್ಲಿ ಡಾಕ್ಟರ್ ವಿ ಐ ಪಾಟೀಲರು ಆಯ್ಕೆ ಆಗುವಂಥ ಲಕ್ಷಣಗಳು ಕೂಡ, ಮುನ್ಸೂಚನೆಗಳು ಕೂಡ ಕಂಡು ಬರ್ತಾ ಇವೆ. ಇನ್ನು ಸವದತ್ತಿಯ ಮತಕ್ಷೇತ್ರದಿಂದ ಮಾಮನಿಯವರು ಮಾಮನಿಯವರು ಈಗಾಗಲೇ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತಲೇ ಭಾವಿಸ್ಬೋದು. ಜೊತೆಗೆ ಯರಗಟ್ಟಿ ಭಾಗದಿಂದ ಸವದತ್ತಿಯ ಶಾಸಕರಾಗಿರ್ತಕ್ಕಂಥ ವೈದ್ಯರು ಕೂಡ ಈಗಾಗಲೇ ಅವರು ಡಿ ಸಿ ಸಿ ಬ್ಯಾಂಕಿಗೆ ಟಿಕೆಟನ್ನು ಪಡೆದಿದ್ದಾರೆ. ಅವರು ಮತ್ತೆ ಅವರು ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥ ಭಾವನೆಗಳು ಕೂಡ, ಭಾವನೆ ಅಲ್ಲ, ಅದು ಆಗಿದ್ದಾರೆ ಅಂತಲೇ ತಿಳ್ಕೊಬೋದು. ಜೊತೆಗೆ ಅಜಿತ್ ದೇಸಾಯಿಯವರ ನಿಲುವೇನು ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತವೆ. ಯಾಕಂದ್ರೆ ಯರಗಟ್ಟಿ ಹಾಗೂ ಸುತ್ತಮುತ್ತಲಿನ ಭಾಗದ ಅನ್ನದಾತ ಮನೆತನ ಅದು. ಅಲ್ಲಿ ಇರ್ತಕ್ಕಂಥ ಪ್ರತಿಷ್ಠಿತ ಮನೆತನದ ಅಜಿತ್ ದೇಸಾಯಿ ಅವರಿಗೆ ಈ ಒಂದು ಚುನಾವಣೆಯಲ್ಲಿ ಹಿಂದೆ ಸರಿಸಿ ಮುಂದೆ ಅವರಿಗೆ ಯಾವ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡಲಾಗುತ್ತದೆ ಅನ್ನುವುದನ್ನು ಕೂಡ ಅಲ್ಲಿಯ ಜನತೆ ಕಾಯ್ದು ನೋಡ್ತಾ ಇದ್ದಾರೆ. ಇನ್ನು ರಾಮದುರ್ಗದಿಂದ ಹಾಲಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣರು ಹಾಗೂ ಢವನ್ ಅವರು ಸ್ಪರ್ಧಾ ಕಣದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಈಗ ಹಲವಾರು ಸಂದರ್ಭಗಳಲ್ಲಿ ವಿಚಾರ ಮಾಡಲಿಕ್ಕಾಗಿ ಅಶೋಕ್ ಪಟ್ಟಣ್ ಅವರು ಕೂಡ ಒಳ್ಳೆಯವರು, ಧವನ್ ಅವರು ಕೂಡ ಒಳ್ಳೆಯವರು. ಧವನ್ ಅವರಿಗೆ ಮೂರ್ನಾಲ್ಕು ಸಲ ಆಯ್ಕೆಯಾಗಿ ಸೊ ಡಿ ಸಿ ಸಿ ಬ್ಯಾಂಕಿನ ಅಧಿಕಾರದ ಒಂದು ರುಚಿ ಅವರಿಗೆ ಇದೆ. ಇದು ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಅವರಿಗೆ ಒಂದು ಹೊಸ ಅನುಭವ. ಇಲ್ಲಿಯೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಲಿಕ್ಕೆ ಬಯಸಿದ್ದೀನಿ. ಹೀಗಿರುವಾಗ ಹುಕ್ಕೇರಿ ಭಾಗದಿಂದ ಅಂತೂ ನಾವು ಏನು ವಿಚಾರ ಮಾಡೋದು ಬೇಡ, ಅಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ಇದೆ. ಹಾಗೂ ನಿಪ್ಪಾಣಿಯಿಂದ ಅಲ್ಲಿಯೂ ಕೂಡ ಅವಿರೋಧ ಆಯ್ಕೆ ಆಗ್ತಾರೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತವೆ. ಆಮೇಲೆ ಹುಕ್ಕೇರಿ ಮತಕ್ಷೇತ್ರದ ಹುಕ್ಕೇರಿ ಕ್ಷೇತ್ರದಿಂದ ಜೊಲ್ಲೆಯವರು ಹೆಚ್ಚು ಕಡಿಮೆ ಅವರು ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥ ಭಾವನೆಗಳು ಕೂಡ ಬರ್ತಾ ಇವೆ. ಜೊತೆಗೆ ಕಾಗವಾಡ ಕ್ಷೇತ್ರದಿಂದ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಮಂತ್ ಪಾಟೀಲ್ರವರ ಪುತ್ರ ಈ ಸಲ ಡಿ ಸಿ ಸಿ ಬ್ಯಾಂಕಿನ ಒಂದು ಬಾಗಿಲವನ್ನು ತಟ್ತಾ ಇದ್ದಾರೆ, ಅವರು ಪ್ರವೇಶ ಮಾಡ್ತಾರೆ ಅನ್ನುವಂಥ ಭಾವನೆಗಳು ಕೂಡ ಜನರಲ್ಲಿ ಮೂಡ್ತಾ ಇವೆ. ಆಮೇಲೆ ಇನ್ನೊಂದು ಕಾಗವಾಡ ಕಾಗವಾಡ ಅದೇ ಶ್ರೀಮಂತ್ ಪಾಟೀಲ್ರ ಮಗ ಆಯ್ಕೆ ಆಗುವುದು ಬಹುತೇಕ ಖಚಿತವಾಗಿದೆ. ಜೊತೆಗೆ ಲಕ್ಷ್ಮಣ್ ಸವದಿಯವರು ಲಕ್ಷ್ಮಣ್ ಸವದಿಯವರು ಕೂಡ ಹೆಚ್ಚು ಕಡಿಮೆ ಅವರು ಆಯ್ಕೆ ಆಗಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ಊಹಿಸಲಾಗ್ತಿದೆ, ಭಾವಿಸಲಾಗ್ತಿದೆ. ಖಂಡಿತ ಅವರು ಕೂಡ ಡಿ ಸಿ ಸಿ ಬ್ಯಾಂಕಿನ ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ಭಾವನೆಗಳು ಕೂಡ ಇಲ್ಲಿ ಇವೆ. ಹೀಗಿರುವಾಗ ಬೆಳಗಾವಿಯ ಗ್ರಾಮೀಣ ಮತಕ್ಷೇತ್ರದಿಂದ ಸತೀಶ್ ಜಾತ್ ಜಾರಕಿಹೊಳಿಯವರ ಸುಪುತ್ರರಾಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರು ಕೂಡ ಈ ಒಂದು ಚುನಾವಣೆಯಲ್ಲಿ ತಮ್ಮ ಒಂದು ಪ್ರತಿನಿಧಿತ್ವವನ್ನು ಡಿ ಸಿ ಸಿ ಬ್ಯಾಂಕಿಗೆ ಬ್ಯಾಂಕಿನಲ್ಲಿ ಅವರು ಪ್ರತಿನಿಧಿಸುವಂಥ ಎಲ್ಲ ಮುನ್ಸೂಚನೆಗಳು, ಲಕ್ಷಣಗಳು ಕೂಡ ಕಂಡು ಬರ್ತಾ ಇವೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗೋಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯೂ ಕೂಡ ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ kannadiga channel Y ಟಿಗೆ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಜೊತೆಗೆ ನಿಮ್ಮ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.